ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 2026ರಲ್ಲಿ ಚುನಾವಣೆ ತಮಿಳುನಾಡಿನಲ್ಲಿ. ಆದರೆ ಈಗಲೇ ರಾಜಕೀಯ ಕದಲಿಕೆ ಶುರುವಾಗಲಿಕ್ಕೆ ಪ್ರಾರಂಭ ಮಾಡಿದೆ. ಏನಾಯಿತು ನಿಮಗೆ ಗೊತ್ತು, ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ನಮ್ಮ ಕೆ ಅಣ್ಣಾಮಲೈಯವರು. ಯಾವ ತಮಿಳುನಾಡಿನಲ್ಲಿ ಹಿಂದುತ್ವದ ಕುರುಹುಗಳನ್ನೇ ರಾಜಕೀಯವಾಗಿ ಮೂಡಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ವೋ, ಯಾವ ತಮಿಳುನಾಡಿನಲ್ಲಿ ಪ್ರತ್ಯೇಕತೆಯ ಅಸ್ತಿತ್ವವೇ ಬಹಳ ದೊಡ್ಡ ವಿಷಯ ಆಗಿ ಕೂಡ್ತಿತ್ತೋ, ರಾಷ್ಟ್ರೀಯ ಆಲೋಚನೆಗಳೇ ಇರಲಿಲ್ವೋ, ಅಲ್ಲಿ ಬೀಜವನ್ನು ಬಿತ್ತಿ 11% ಮತಗಳನ್ನು ತರುವಲ್ಲಿ ಯಶಸ್ವಿಯಾದ ವ್ಯಕ್ತಿ ಕೆ ಅಣ್ಣಾಮಲೈ. ಅನುಮಾನವೇ ಬೇಕಲ್ಲ. ಎನ್ ಮಣ್ ಎನ್ ಮಕ್ಕಳು ಅಂತೇಳಿ ನಿರಂತರವಾಗಿ ಪಾದಯಾತ್ರೆ ಮಾಡುವ ಮೂಲಕ ಯಾವ ಭಾರತೀಯ ಜನತಾ ಪಾರ್ಟಿ ತಮಿಳುನಾಡಿನಲ್ಲಿ ಎಂದೂ ಉದ್ಧಾರ ಆಗೋದಿಲ್ಲ ಅನ್ಕೊಳ್ಳಾಗಿತ್ತೋ, ಅಲ್ಲಿ MK Stalin ಬಣಕ್ಕೆ ಒಂದು ಸಣ್ಣ ಮಟ್ಟದ ಆತಂಕವನ್ನು ಸೃಷ್ಟಿ ಮಾಡಿದ್ದು ಈ ಅಣ್ಣಾಮಲೈ. ಇಲ್ಲದೆ ಹೋಗಿದ್ರೆ ಅವರ ಕಚೇರಿ ಮುಂದೆ ಧ್ವಜ ಹಾಕಿದ ತಕ್ಷಣ ಇವ್ರು ಬಂದು ಗಲಾಟೆ ಮಾಡೋದು, ಇವರು ಯಾವುದಾದ್ರೂ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅನುಮತಿ ಕೊಡದೇ ಇರೋದು, ಮಾತು ಮಾತಿಗೂ ಅಣ್ಣಾಮಲೈ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಧ್ವಜ ಪಥಸಂಚಲನಕ್ಕೆ ಆಸ್ಪದ ಮಾಡಿಕೊಡದೇ ಇರೋದು, ಇದೆಲ್ಲ MK Stalin ಯಾಕೆ ಮಾಡ್ತಾ ಇದ್ರು ಅಂದ್ರೆ ಅವರಿಗೆ ಒಂದು ರೀತಿಯ ಭಯ ಕಾಡ್ತಾ ಇದೆ, ಅಭದ್ರತೆ ಕಾಡ್ತಾ ಇದೆ, ಅಸ್ಥಿರತೆ ಕಾಡ್ತಾ ಇದೆ. ಎಲ್ಲಿ ನಿಧಾನಕ್ಕೆ ಇದು ಆವರಿಸಿಕೊಂಡು ಬಿಡುತ್ತೋ, ಎಲ್ಲಿ ತಮಿಳುನಾಡು ಜನರು ರಾಷ್ಟ್ರೀಯ ವಿಚಾರಧಾರೆಗೆ ಮಾರು ಹೋಗ್ಬಿಡ್ತಾರೋ, ಎಲ್ಲಿ ನಮ್ಮ ಆಡಳಿತ ವಿರೋಧಿ ಅಲ್ಲಿ ಅವರಿಗೆ ಅನುಕೂಲ ಆಗಿಬಿಡುತ್ತೋ, ಈ ರೀತಿಯಾದಂಥ ಆತಂಕ MK Stalin ಅವರ ನಿರಂತರವಾಗಿ ಕಾಡ್ತಾ ಇದೆ. ಹಾಗೆ ಕಾಡಿಸಲಿಕ್ಕೆ ಕಾರಣೀಭೂತ ಆದ ಮನುಷ್ಯ ಅಣ್ಣಾಮಲೈ. ಅಣ್ಣಾಮಲೈ ಮೊನ್ನೆ ನಡೆದಂಥ 2024ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಹೈಕಮಾಂಡ್ ಹೇಳ್ತಾರೆ, ನೀವೇನಾದರೂ AIADMK ಪಕ್ಷದ ಜೊತೆ ಗುರುತಿಸಿಕೊಂಡ್ರೆ, ಅವ್ರ ಜೊತೆ ಅಲಯನ್ಸ್ ಮಾಡಿದರೆ, ಮೈತ್ರಿಯನ್ನು ಮಾಡಿದರೆ, ನಾನು ನಿಮ್ಮ ಜೊತೆ ಇರೋದಿಲ್ಲ, ನನ್ನ ಪಾಡಿಗೆ ನಾನು ಹೊರಗಡೆ ಬರ್ತೀನಿ. ಭ್ರಷ್ಟಾತಿ ಭ್ರಷ್ಟ ಪಕ್ಷ, ಸ್ವಜನ ಪಕ್ಷಪಾತಿ ಪಕ್ಷ ಮತ್ತು ಆಡಳಿತ ಮಾಡಲಿಕ್ಕೆ ಲಾಯಕಾದಂಥ ಜನ ಇರಲಾರ್ದಂಥ ಪಕ್ಷ, ಅಂಥ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ನಾವು ಹೋರಾಟ ಮಾಡೋದು ಬೇಡ. ಹಾಗೆ ಮಾಡಿದ್ದೆ ಆದರೆ ಭಾರತೀಯ ಜನತಾ ಪಾರ್ಟಿಗೆ ಭಾಳ ದೊಡ್ಡ ಮಟ್ಟದ ನಷ್ಟ ಆಗತ್ತೆ. ನಮ್ಮ ಸ್ವಂತ ಅಸ್ತಿತ್ವದ ಮೇಲೆ ಹೋರಾಟ ಮಾಡೋಣ, ತನ್ನ ಮೂಲಕ ಎಷ್ಟು ಸಾಧ್ಯವೋ ಅಷ್ಟು ಸೀಟನ್ನು ಗಳಿಸೋಣ. ಕೊಯಮತ್ತೂರಿಗೆ ಅವರು ಚುನಾವಣೆ ನಿಂತರು. ಚುನಾವಣೆಗೆ ನಿಂತು ಭಾಳ ದೊಡ್ಡ ಮಟ್ಟದ ಸಂಚಲನೆ ಮಾಡಿದ್ದಂತೂ ನಿಜ, ಸೋತರು. ಆದರೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂಥ ವ್ಯಕ್ತಿ ಕೆ ಅಣ್ಣಾಮಲೈ. ಇವತ್ತೇನಾದರೂ MK Stalin ನಿದ್ದೆಗಣ್ಣಲ್ಲಿಯೂ ಯಾರಾದರೂ ಗಾಬರಿ ಹುಟ್ಟಿಸ್ಬೇಕಾದ್ರೆ ಯಾವ್ದಾರ ಹೆಸರು ಹೇಳಿದ್ರೆ ಅಂದರೆ ಅದು ಕೆ ಅಣ್ಣಾಮಲೈ. ಅದ್ರ ಬಗ್ಗೆ ಅನುಮಾನ ಬೇಡ. ಅವರು ಎಡಪ್ಪಾಡಿ ಪಳನಿಸ್ವಾಮಿ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಸೆಂಗೊತ್ತಾಯನ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಅವ್ರು ಯಾರನ್ನೂ ಲಿಸ್ಟ್ಗೆ ಹಿಡ್ದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ, ಅಮಿತ್ ಶಾ, ನರೇಂದ್ರ ಮೋದಿ ಮತ್ತು ಕೆ ಅಣ್ಣಾಮಲೈ ಅಂದರೆ ಅವ್ರಿಗೊಂದು ರೀತಿಯ ಗಾಬರಿ.
ಈಗ ಬೆಳವಣಿಗೆ ಆಗ್ಲಿಕ್ಕೆ ಶುರುವಾಗಿದೆ. 2026ರಲ್ಲಿ ಅಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ. ಈ ಚುನಾವಣೆಯ ಸಂದರ್ಭದಲ್ಲಿ AIADMK ಜೊತೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಮೈತ್ರಿ ಮಾಡಿಕೊಳ್ಳಲಾರದೆ ನಷ್ಟವನ್ನು ಅನುಭವಿಸಿದ್ದೇವೆ ಅಂತ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಆಲೋಚಿಸಲಿಕ್ಕೆ ಶುರು ಮಾಡಿದೆ. ಹೀಗಾಗಿ AIADMK ಪಕ್ಷದ ಎಡಪ್ಪಾಡಿ ಪಳನಿಸ್ವಾಮಿ ಏನಿದ್ದಾರೆ ಅವ್ರನ್ನ ಅಮಿತ್ ಶಾ ಅವರು ಮೊನ್ನೆ ಕರ್ಸ್ಕೋತಾರೆ. ಆತ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿರುವ ವ್ಯಕ್ತಿ ಎಡಪ್ಪಾಡಿ ಪಳನಿಸ್ವಾಮಿ. ಆತನನ್ನು ಕರೆಸಿಕೊಂಡು ಕ್ಲೋಸ್ ಡೋರ್ ಮೀಟಿಂಗ್ ಆಗುತ್ತೆ. ಅಮಿತ್ ಶಾ ಅವ್ರಿಗೂ ಎಡಪ್ಪಾಡಿ ಪಳನಿಸ್ವಾಮಿ, EPS ಅಂತ ಕರೀತಾರೆ ಅವರಿಗೆ. ಯಾವಾಗ ಎಡಪ್ಪಾಡಿ ಪಳನಿಸ್ವಾಮಿ ಜೊತೆ ಮೀಟಿಂಗ್ ಆಗತ್ತೋ ಆದ ತಕ್ಷಣ ಕ್ರುದ್ಧರಾದಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು MK Stalin. MK Stalin ಹೇಳ್ತಾರೆ, ನೋಡಿ, ಎಡಪ್ಪಾಡಿ ಪಳನಿಸ್ವಾಮಿಗೆ ನಮ್ಮ ರಾಜ್ಯದ ಬಗ್ಗೆ ಯೋಚನೆಯೇ ಇಲ್ಲ. ನಾವು ವಕ್ಫ್ ಕಾಯ್ದೆ ತಿದ್ದುಪಡಿ ಕಾಯ್ದೆ ವಿರುದ್ಧವಾಗಿ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ವಿಧಾನಮಂಡಲದಲ್ಲಿ. ಆ ಸಂದರ್ಭದಲ್ಲಿ ಇಂಥ ಮುಖ್ಯ ವಿಚಾರ ನಡೀತಾ ಇರುವಾಗ ಚರ್ಚೆ ಕಲಾಪದಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ಬೇಕಾದಂಥ ವ್ಯಕ್ತಿ, ತಮಿಳುನಾಡು ಜನರಿಗೆ ಅನುಕೂಲ ಆಗುವಂಥ, ತಮಿಳುನಾಡಿನ ಮುಸಲ್ಮಾನರಿಗೆ ಸಹಾಯ ಮಾಡಬೇಕಾದಂಥ ಮನುಷ್ಯ ಇಲ್ಲಿ ಸದನವನ್ನು ಬಿಟ್ಟು ದಿಲ್ಲಿಗೆ ಹೋಗಿದ್ದಾರೆ. ದಿಲ್ಲಿಗೆ ಹೋಗಿ 4 ಕಾರುಗಳನ್ನು ಬದಲಿಸಿ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ತಮಿಳುನಾಡು ಮುಸಲ್ಮಾನರ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಕಳಕಳಿ ಇಲ್ಲ. ಅಂದರೆ ತಮಿಳುನಾಡು ಮುಸಲ್ಮಾನರನ್ನ ಯಾವ ರೀತಿ ಬುಟ್ಟಿಗೆ ಹಾಕೋಬೇಕು ಅನ್ನೋದಕ್ಕೆ ಈ ಹೇಳಿಕೆಯನ್ನು ನೀವು ನೋಡ್ಬೇಕು. ಒಂದು. ಎರಡನೇದು, ಹೋಗಿ ಅಮಿತ್ ಶಾನ ಭೇಟಿ ಆಗ್ಬಿಟ್ರಲ್ಲ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ AIADMK ಪ್ರತ್ಯೇಕವಾಗಿ ಹೋರಾಟ ಮಾಡಿತು, ಭಾರತೀಯ ಜನತಾ ಪಾರ್ಟಿ ಪ್ರತ್ಯೇಕವಾಗಿ ಹೋರಾಟ ಮಾಡ್ತು. ಇದರ ಲಾಭ ಆಗಿದ್ದು ಯಾರಿಗೆ? ಇಬ್ಬರ ನ್ಯಾಯ, ಮೂರನೇದವರಿಗೆ ಆಯ ಅಂತ ಹೇಳಿ DMK ಪಕ್ಷ ಅವರ ಮೈತ್ರಿಕೂಟ ಏನಿದೆ ಇಂಡಿಯನ್ ಅಲಯನ್ಸು ಎಲ್ಲ ಸ್ಥಾನಗಳನ್ನು ಗೆದ್ಕೊಂಡ್ಬಿಡುತ್ತೆ. ತಮಿಳುನಾಡು ಲೋಕಸಭಾ ಚುನಾವಣೆ, ನಮ್ಮ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಇದ್ದಂಥ ಮೈತ್ರಿಕೂಟ ಭಾರತೀಯ ಜನತಾ ಪಾರ್ಟಿಗೆ ಬಹಳ ದೊಡ್ಡ ಮಟ್ಟದ ನಷ್ಟ ಆಗತ್ತೆ. AIADMK ಅಂತೂ ಅಡ್ರೆಸ್ ಇಲ್ದಂಗೆ ಹೋಗುತ್ತೆ. ನಾವು ಪ್ರತ್ಯೇಕವಾಗಿದ್ದರೆ ಇದರ ಲಾಭವನ್ನು MK Stalin ಪಡಿತಾರೆ ಅನ್ನೋದು ಅಮಿತ್ ಶಾ ಅವರ ವಾದ. ಅವರಿಗೆ ಎರಡು ಆಪ್ಷನ್ ಇದೆ. ಒಂದು ಎಡಪ್ಪಾಡಿ ಪಳನಿಸ್ವಾಮಿ, ಇನ್ನೊಂದು KA Sengottaiyan, ಈರೋಡ್ನ ಮುಖಂಡ, AIADMK ಮುಖಂಡ. ಈತ ಜಯಲಲಿತಾ ಅವರು ಅಸುನೀಗಿದ ಸಂದರ್ಭದಲ್ಲಿ 2017ರಲ್ಲಿ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೋರಾಟ ಮಾಡಿದ ಮನುಷ್ಯ, ಚಿನ್ನಮ್ಮನ ಖಾಸಾ ವ್ಯಕ್ತಿ, ಶಶಿಕಲಾ ಅವರ ಖಾಸಾ ವ್ಯಕ್ತಿ. ಆತ ಕೂಡ ಒಂದು ಸಂಘಟನಾ ಚಾತುರ್ಯ ಇಟ್ಕೊಂಡಿರುವಂಥ ಮನುಷ್ಯ. ಹಾಗಾದ್ರೆ ಈಗ ಯಾವ ಪಕ್ಷದಿಂದ ಅಂತರವನ್ನು ಕಾಯ್ಕೊಂಡಿದ್ರು, ಯಾವ ಪಕ್ಷವನ್ನ ಬೆಳಗ್ಗೆ ಎದುರು ವಿರೋಧಿಸ್ತಾ ಇದ್ರು ಅಂತ ಕೆ ಅಣ್ಣಾಮಲೈಯವರ ಸ್ಟ್ಯಾಂಡ್ ಏನು?
ಅವ್ರು ಏನು ಮಾಡ್ತಾರೆ ಈಗ? ಏಕೆಂದರೆ ಬೆಳಗ್ಗೆ ಎದ್ರೆ DMKನೂ ಅದೇ ತಕ್ಕಡಿಯಲ್ಲಿಟ್ಟು, AIADMKನೂ ಅದೇ ತಕ್ಕಡಿಯಲ್ಲಿಟ್ಟು ಬೆಳಗ್ಗೆ ಎದ್ರೆ ವಾಚಾಮ್ ಗೋಚರವಾಗಿ ನಿಲ್ಲಿಸೋದು ಅಣ್ಣಾಮಲೈಯವರ ಸಂಪ್ರದಾಯ. ಇಬ್ಬರು ಯಾವ ರೀತಿ ಭ್ರಷ್ಟರು, ಯಾವ ರೀತಿ ತಮಿಳುನಾಡು ಜನರಿಗೆ ಮೋಸ ಮಾಡಿದ್ದಾರೆ, ಹೇಗೆ ತಮಿಳುನಾಡು ಸಂಪದ್ಭರಿತವಾಗಿಯೂ ಕೂಡ ನರಳಬೇಕಾದಂಥ ಸ್ಥಿತಿಗೆ ಬಂದಿದೆ, ತಮಿಳುನಾಡು ಜನ ವಲಸೆ ಹೋಗ್ಲಿಕ್ಕೆ ಕಾರಣ ಏನು, ಇದೆಲ್ಲವನ್ನ ಚರ್ಚೆ ಮಾಡ್ತಾ ಇರೋದು ಕೆ ಅಣ್ಣಾಮಲೈ. ಈಗ ಅಂಥ ಒಂದು ಪಕ್ಷದ ಜೊತೆ ಅಣ್ಣಾಮಲೈ ಅಮಿತ್ ಶಾ ಅವರು ಗುರುತಿಸ್ಕೊಂಡ್ಬಿಟ್ರೆ ನಾಳೆ ಬರುವಂಥ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ AIADMK ಜೊತೆ ಮೈತ್ರಿಯನ್ನು ಮಾಡಿಕೊಂಡು ಚುನಾವಣೆಯಲ್ಲಿ ಸೆಳೆಸಿದ್ದೇ ಆದರೆ ಅಣ್ಣಾಮಲೈಯವರ ಪಾತ್ರ ಏನು? ಅಣ್ಣಾಮಲೈ ಇವಾಗ ಭಾರತೀಯ ಜನತಾ ಪಾರ್ಟಿಯ ತಮಿಳುನಾಡಿನ ರಾಜ್ಯಾಧ್ಯಕ್ಷ. ಇಡೀ ಪಕ್ಷದ ಜವಾಬ್ದಾರಿ, ಸಂಘಟನೆ, ಚುನಾವಣಾ ಜವಾಬ್ದಾರಿ ಎಲ್ಲವನ್ನು ಏಕ ವ್ಯಕ್ತಿಯಾಗಿ ನಿಭಾಯಿಸಿದ ವ್ಯಕ್ತಿ ಅಣ್ಣಾಮಲೈ. ಹಾಗಾದರೆ ಅಮಿತ್ ಶಾ ಅವರು ಇವರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರನ್ನು ತಂದು ಕೂಡಿಸ್ತಾರಾ? ಚುನಾವಣೆಯ ಜವಾಬ್ದಾರಿಯನ್ನು ಬೇರೆ ಯಾರಿಗೂ ಕೊಡ್ತಾರಾ? ಏಕೆಂದರೆ ಕೆಮಿಸ್ಟ್ರಿ ಮ್ಯಾಚ್ ಆಗಲ್ಲ. AIADMK Edappadi ಪಳನಿಸ್ವಾಮಿಗೂ ಮತ್ತು ಕೆ ಅಣ್ಣಾಮಲೈಗೂ ಯಾವುದೇ ಕಾರಣಕ್ಕೂ ಕೆಮಿಸ್ಟ್ರಿ ಮ್ಯಾಚ್ ಆಗಲ್ಲ. ಅವ್ರ ಬದಲು ಈ ಸೆಂಗೊತ್ತಾಯ್ ಅಂತ, ಕೆ ಸೆಂಗೊತ್ತಾಯ್ ಅಂತಂದ್ರು ಅಂತೇಳಿ, ಸೆಂಗೊತ್ತಾಯನ್ ಕೂಡ ಅಣ್ಣಾಮಲೈ ಜೊತೆ ಅಷ್ಟಕ್ಕಷ್ಟೇ ಇರೋರು. ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ ಅಣ್ಣಾಮಲೈಗೆ, ಏನು ನೀವು ಇಷ್ಟು ದಿವಸ ಬೈಕೊಂಡು ಓಡಾಡ್ತಾ ಇದ್ರಿ AIADMKಗೆ, ಈಗ ಅದೇ ಪಕ್ಷದ ರಾಜ್ಯ ಕಾರ್ಯದರ್ಶಿ ಆದಂಥ ಎಡಪ್ಪಾಡಿ ಪಳನಿಸ್ವಾಮಿ ಜೊತೆ ಅಮಿತ್ ಶಾ ಅವರು ಮಾತುಕತೆ ನಡೆಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವಾಗ ಅಣ್ಣಾಮಲೈ ಹೇಳ್ತಾರೆ, ನೋಡಿ ಹೈಕಮಾಂಡ್ ಅಂತ ನಮ್ಮಲ್ಲೊಂದಿದೆ, ಅದು ಯಾರಿಗೆ ನಾಯಕತ್ವವನ್ನು ಕೊಡಬೇಕು, ಯಾರ ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು, ಯಾರ ಜೊತೆ ಮೈತ್ರಿಯನ್ನು ಮಾಡಿಕೊಂಡ್ರೆ ಚುನಾವಣೆಯಲ್ಲಿ ಲಾಭ ಆಗತ್ತೆ, ಇದೆಲ್ಲವನ್ನ ತೀರ್ಮಾನ ಮಾಡುತ್ತೆ. ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಾನು ಈ ರಾಜ್ಯದಲ್ಲಿ ಚುನಾವಣೆ ಮಾಡಿದರೆ ಯಾವ್ಯಾವ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ನಮ್ಗೆ ಎಷ್ಟು ಬೆಲೆ ಇದೆ ಅಂತ ಮೈಕ್ರೋ ಅನಾಲಿಸಿಸ್ ಮಾಡಿದ ಚಾರ್ಟನ್ನು ಒಯ್ದು ಹೈಕಮಾಂಡ್ಗೆ ಕೊಟ್ಟಿದ್ದೇನೆ, ಅಮಿತ್ ಶಾ ಅವ್ರಿಗೆ ಕೊಟ್ಟಿದ್ದೇನೆ. ಅವರು ಇದಾದ ಮೇಲೆಯೂ AIADMK ಜೊತೆ ಮೈತ್ರಿಯನ್ನು ಮಾಡ್ಕೋತೀನಿ ಅಂದರೆ ನಾನೊಬ್ಬ ಕಾರ್ಯಕರ್ತನಾಗಿ ಮುಂದುವರಿಯಲಿಕ್ಕೆ ಸಿದ್ಧನಿದ್ದೇನೆ. ನನಗೇನು ಯಾವುದೇ ಹುದ್ದೆ ಬೇಕಾಗಿಲ್ಲ, ರಾಜ್ಯಾಧ್ಯಕ್ಷ ಸ್ಥಾನ ಬೇಕಾಗಿಲ್ಲ, ಸಂಘಟನೆ ಜವಾಬ್ದಾರಿ ಬೇಕಾಗಿಲ್ಲ, ಒಬ್ಬ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಮುಂದುವರಿತೇನೆ. ಹಾಗಾದರೆ ಈ AIADMK ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳಲಿಕ್ಕೆ ಅಮಿತ್ ಶಾ ಬಳಗ ಅಣ್ಣಾಮಲೈಯವರನ್ನ ಬಲಿ ಕೊಡುತ್ತಾ? ಈಗ ಇರುವಂಥ ಪ್ರಶ್ನೆ ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.